ಎಷ್ಟು ಜನಕ್ಕೆ ಮೋಸ ಮಾಡಿದಿರಿ ನೀವು ಎಲ್ಲ ಮನೆಯವರೆಲ್ಲ ಸೇರ್ಕೊಂಡು ಅಲ್ಲಿ ಒಂದ್ ಕೇಸಲ್ಲ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾರು ಸೇರ್ಕೊಂಡು ಎಲ್ರಿಗೂ ನಾಮ ಹಾಕ್ಬಿಟ್ಟಿದಿರಿ ಸೊ ವಾಟ್ ಮಿಸ್ಟರ್ ಐ ಅಂಡರ್ಸ್ಟ್ಯಾಂಡ್ ಕಂಪನಿ ಮಾಡಿಬಿಟ್ರೆ ಲೈಸೆನ್ಸ್ ಇದೆಯಾ ಎಲ್ರಿಗೂ ನಾಮ ಹಾಕ್ಬೇಕು ಅಂತ ಕೆಪಿ ಆಕ್ಟ್ ಇದಾರೆ ರೂರಲ್ ಕೋರ್ಟ್ ಅಲ್ಲಿ ಪ್ರಸನ್ನ ಕುಮಾರ್ ಹ್ಮ್ all the other accused persons may not accused number uh, 2 to 15 are enlarged on bail mm. this is the petition or not is accused number 1 the case of the prosecution is mm. in page number 24 may not, the column number 7 of the charge sheet mm. case of prosecution is the deceased may not had mm. proclaimed that he would do, do away with the life of this petitioner, accused number 1 mm. in that regard the allegation is may not this accused number 1 along with the other accused persons they mm. are not uh, the deceased on 30th of August 2019. Mm. Which has been witnessed by CW one. Mm. So not CW one. is a witness. The last witness was not last seen. The deceased not with the company of all the accused persons. Not thereafter. Not uh, the allegation is not the deceased was taken Manod to a lonely place and he was not uh, assaulted by all the other accused persons. Not and he was done to death. Not so far as uh, actual offence is concerned, except C W one, not was last seen together. No eyewitnesses, no circumstantial evidence, no recovery mm. from uh, not petitioner. Mm. Therefore, not the material, not uh, the evidence of C W one statement of C W one is same as against this accused. Not as well as the other accused persons that these persons were last seen together, except mm. not the statement of C W one. There is that there are no other witnesses, not to the actual incident or actual assault. Hmm. Therefore, not in my humble submission, not from page number thirty-four onwards, but not the orders of this one will not granting hmm. bail to other accused persons, but has been not produced not for your application. Hmm. What are the reason for your uh, rejection of your request? Not in the trial court. The trial court says, based on the warranty statement of the other co-accused, the allegation is that the this petitioner assaulted on the head of the deceased with a stone. சர்சல் எவ ஆரோனே கல் சைஸ் கல் எத்தாக்கி அந்த கொட்டி நீர் அப்போஸ் ಅಂತ ಅವ್ರು ಹೇಳಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ ಸೈಸ್ಕಲ್ ರಿಕವರಿ ಆಯ್ತಾ ಇವರಿಂದ ಮತ್ತೆ ಇವ್ರನ್ನ ಅರೆಸ್ಟ್ ಆದ್ಮೇಲೆ ಏನ್ ಮಾಡಿದಿರಿ ನೀವು ಏನು ಮಾಡಿದ ಇವ್ರನ್ನ ಅರೆಸ್ಟ್ ಮಾಡಿದ್ಮೇಲೆ ಏನ್ ರಿಕವರಿ ಕಸ್ಟೋಡಿಯಲ್ ಇನ್ವೆಸ್ಟಿಗೇಷನ್ ಪೊಲೀಸ್ ಕಸ್ಟಡಿ ತೆಗೆದುಕೊಂಡಿದ್ದೀರಾ ಪೊಲೀಸ್ ಕಸ್ಟಡಿ ತೆಗೆದುಕೊಂಡು ಏನಾರು ಕಸ್ಟಡಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಿರ ವಕೀಲರೇ ನಿಮ್ಮ ಹತ್ರ ಏನು ಮೆಟೀರಿಯಲ್ಸ್ ಇಲ್ವಾಕ್ಷನ್ ದಿಸ್ವೆಂತ್ರಿ ಪ್ಲೀಸ್ ನಾನ್ ತಮ್ಮನ್ ಕೇಳ್ತಿರೋದು ತಾವು ಯಾವ ಪ್ರಕರಣದಲ್ಲಿ ಆಂಟಿಸಿಪೇಟರಿ ಬೇಲ್ ಕೇಳ್ತಾ ಇದೀರಿ ಅಂತ ಎರಡರಲ್ಲಿ ಒಂದ್ ಪರೀಕ್ಷೆ ಲೆಂಕ್ ಒಡಕ್ ಆಗದ್ರಿ ಅದ್ರೊಳ ಕೊಟ್ರೆ ಸಾಕ ನಿಮ್ಗೆ ಏನ್ರಿ ಅದು ಎರಡು ಎಫ್ ಐ ಆರ್ ಒಂದ್ ಚಾರ್ಜ್ ಶೀಟ್ ಅಂತಾರೆ ಯಾವ ಕ್ರೈಮ್ ನಂಬರ್ ಮೇಲೆ ಇವಕ್ಕಿಲ್ರೇ ಅಬ್ಜೆಕ್ಷನ್ ಹಾಕಿ ಕರೆಕ್ಟ್ ಆಗಿ ತರ್ಸಿ ಕೇಳ್ಕೊಳ್ಳಿ ಅವ್ರು ನೋಡಿ ಎರಡ್ ನೂರ ಏಳು ಅಂತ ಹೇಳ್ತಾರೆ ಎರಡ್ ನೂರ ಐವತ್ತೈದು ಅಂತ ಹೇಳ್ತಾರೆ ಚಾರ್ಜ್ ಶೀಟ್ ತೆಗೀರಿ ಯಾವ್ದಕ್ ಹಾಕಿದ್ದಾರೆ ತೋರಿಸಿದಾರೆ ನೋಡೋಣ ಚಾರ್ಜ್ ಶೀಟ್ ಅಲ್ಲಿ ಇವ್ರೆ ಪೇಜ್ ನಂಬರ್ ಹೇಳಿ ಹ್ಮ್ ಅಲ್ಲಿ ಏನ್ ಕ್ರೈಮ್ ನಂಬರ್ ಏನ್ ಬರ್ತಾರೆ ನೋಡಿ ನೀವು ಟೂ ಫಿಫ್ಟಿ ಫೈವ್ ಇದೆಯಲ್ಲ ಇಲ್ಲಿ ರೈಟ್ ಹೇಳಿ ಅನಿಬಿ ಕರೆಕ್ಟ್ ಮೂ 3 ಮೂರನೇ ಆಪ್ ಸ್ಟೋರೆಂಟ್ ಗೆ ನೆಕ್ಸ್ಟ್ ನಂಬರ್ ಕಂಪನಿಯಾ ಗ್ರೇಟ್ ಇದೆ ಹ್ಮ್ ಸೊ ಅಪ್ಲಿಕೇಶನ್ ನಂಬರ್ ಆಗ್ತಾಕ್ಕೆ ಸ್ಟಾಪ್ ನೊತ್ತು ಕನೆಕ್ಷನ್ ಸೇವ್ ಹ್ಮ್ ಅನಿಚೆ ಡಿಶ್ ಸೇಮ್ ನಂಬರ್ 3 ಹ್ಮ್ ಇಟ್ ಇಸ್ ನೌ ಬನ್ನಿ ಕಾಮನೆ ಜೊತೆ ಹ್ಮ್ 3 ಎಷ್ಟು ಜನಕ್ಕೆ ಮೋಸ ಮಾಡಿದ್ರಿ ನೀವು ಎಲ್ಲ ಮನೆಯವರೆಲ್ಲ ಸೇರ್ಕೊಂಡು ಗೋಂಡರ್ ಸರೆಂಡರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಏನ್ ಮಾಡ್ತಾ ಇದ್ರಿ

ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾರು ಸೇರ್ಕೊಂಡು ಎಲ್ರಿಗೂ ನಾಮ ಹಾಕ್ಬಿಟ್ಟಿದಿರಿ ಸೋ ವಾಟ್ ಮಿಸ್ಟರ್ ಐ ಅಂಡರ್ಸ್ಟ್ಯಾಂಡ್ ಕಂಪನಿ ಮಾಡಿಬಿಟ್ರೆ ಲೈಸೆನ್ಸ್ ಇದೆಯಾ ಎಲ್ರಿಗೂ ನಾಮ ಹಾಕ್ಬೇಕು ಅಂತ ಎ ಪಿ ಐ ಆಕ್ಟ್ ಒಡೆಗೆ ಈಕೆ ಇದಾರೆ ರೂರಲ್ ಕೋರ್ಟ್ ಅಲ್ಲಿ ಎಸ್ ಬರ್ಕೊಳ್ಳಿ ದಿ ಪ್ರೆಸೆಂಟ್ ಪೆಟಿಷನ್ ಈಸ್ ಫೈಲ್ಡ್ ಅಂಡರ್ ಸೆಕ್ಷನ್ ಫೋರ್ ತರ್ಟಿ ಏಟ್ ಸಿಆರ್ ಪಿ ಸಿ ಏನ್ ಮಾಡ್ತೀರಿ ನಾನು ಬರದ್ರೆ ಫೋರ್ ತರ್ಟಿ ನೈನ್ಗೂ ತೊಂದರೆ ಆಗುತ್ತೆ மொமோல் ஆஃப்டர் மெமோ ரீட்ஸ் மெமோகி பஸ்அவர் ராதா கிருஷ்ண பன்னி ರಾಧಾಕೃಷ್ಣ ಸಿಕ್ಸ್ ಟೈಮ್ ರಿಯಲ್ ಇಸ್ಟ್ ದಿಸ್ ಮ್ಯಾಟರ್ ಆನ್ ಲೆವೆನ್ ತ್ರೀ ನನ್ನನ್ನು ಕರೆದುಕೊಂಡು ಹೋದ್ರೆ ನಾವು ಸೋಮಶೇಖರ್ ಎಂಬರನ್ನು ಕೊಲೆ ಮಾಡಲು ಸಂಚು ಮಾಡಿದ ಜಾಗವನ್ನು ಹಾಗೂ ಸೋಮಶೇಖರ್ ನೋಡಿದ ಜಾಗವನ್ನು ಹಾಗೂ ಸ್ಕೂಟರ್ ತೆಗೆದುಕೊಂಡ ಜಾಗವನ್ನು ಗೆಸ್ಟ್ ಲೈನ್ ಸರ್ಕಲ್ ನಲ್ಲಿ ಸೋಮಶೇಖರ್ ವಾಚ್ ಮಾಡಿದ ಜಾಗ ಸೋಮಶೇಖರ್ನ ಕೊಲೆ ಮಾಡಿದ ಜಾಗವನ್ನು ತೋರಿಸುತ್ತೇನೆ ಅಷ್ಟೇ ದಿಸ್ ಇಸ್ ವಾಟ್ ಇಸ್ ಅಡ್ಮಿಸಬಲ್ ಲಾಸ್ಟ್ ಫೋರ್ ಲೈನ್ಸ್ ಏನಿದೆ ದಿಸ್ ಇಸ್ ವಾಟ್ ಇಸ್ ಅಡ್ಮಿಸಬಲ್ ಈ ಪುರಾಣ ಎಲ್ಲ ಇಟ್ ಈಸ್ ನಾಟ್ ಎ ಅಡ್ಮಿಸಬಲ್ ಎವಿಡೆನ್ಸ್